ಇಲ್ಲ ಸರ್, ಅಯ್ಯಪ್ಪ ನನ್ನನ್ನು ಕೆಲಸದಿಂದ ತೆಗೆದ್ಬಿಟ್ಟ ಅವನು. 1 ಮಂತ್ ಮೇಲೆ ಆಯ್ತು ನಾನು ಕೆಲಸದಿಂದ ತೆಗೆದ್ಬಿಟ್ಟೆ.
ಕೆಲಸ ಬಿಟ್ಬಿಟ್ಟ?
ಅಲ್ಲ, ನನ್ನನ್ನೇ ಕೆಲಸದಿಂದ ತೆಗೆದ್ಬಿಟ್ಟ ಅವನು.
ಏನ್ ರೀಸನ್ ಸರ್? ಅಲ್ಲ, ಇದು ನೀವು ಔಟ್ಸೋರ್ಸಾ?
ಹೌದು, ಔಟ್ಸೋರ್ಸ್ ನಾನು ಇದ್ದಿದ್ದು.
ಅಯ್ಯೋ ದೇವ್ರೆ, ಹೌದಾ ಸರ್? ನಾನು ನೀವು ಪರ್ಮನೆಂಟ್ ಎಂಪ್ಲಾಯಿ ಅಂತ ತಿಳ್ಕೊಂಡಿದ್ದೆ.
ಇಲ್ಲ ಇಲ್ಲ ಸರ್, ಔಟ್ಸೋರ್ಸು.
ಹಾ.
ಅದೇ ಇದ್ದಕ್ಕಿದ್ದಂಗೆ ಬರೋದು ಬೇಡ ಅಂತ ಹೇಳ್ದ.
ಹಾ.
ಮತ್ತೆ ನಾನು ಹೋಗಿ ಮತ್ತೆ ಅವನ ಹತ್ರ ಏನು ಮಾತಾಡಕ್ಕೆ ಹೋಗ್ಲಿಲ್ಲ ಸರ್, ಬಿಟ್ಬಿಟ್ಟೆ ಸುಮ್ಮನೆ.
ಏನ್ ಸರ್ ಇದು, ಎಷ್ಟು ಸಾಫ್ಟ್ ನೇಚರ್ ನಿಮ್ದು, ನಿಮ್ಮನ್ನ ಯಾಕೆ ಹಂಗೆ ತೆಗೆದ್ರು?
ಅಯ್ಯೋ, ಅದು ಹೇಳಿದ್ನಲ್ಲ ಸರ್, ಇದು 3 ವೆಬ್ಸೈಟ್ ಮಾಡಿದ್ದಾನೆ ಅಂತೇಳಿ,
ಹಾ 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 ಹಾ.
ಅದನ್ನು ಜಾಸ್ತಿ ದುಡ್ಡು ತಗೊಂಡು ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ,
ಹೌದೌದೌದು.
ಅದು ಸ್ವಲ್ಪ ಅದು ಗೊತ್ತಾಗಿದ್ದಕ್ಕೆ ಸುಮ್ಮನೆ ಇವನಿಗೆ ಗೊತ್ತಾಗುತ್ತೆ ಎಲ್ಲ ಅಂತ ಹೇಳ್ಬಿಟ್ಟು
ಹಾ.
ಹಿಂಗ್ ಮಾಡಿದ್ರು ಅಷ್ಟೇ. ಅದಕ್ಕೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ.
ಅಯ್ಯೋ ದೇವ್ರೇ.
ಆಫೀಸಲ್ಲಿ ವೆಬ್ಸೈಟ್ಗಳು ಹೆಂಗಿರ್ಬೇಕು ಅಂದ್ರೆ, ಇದು ಈಗ ನಿಮ್ದು ಬೇರೆ ಯಾವುದೇ ಡಿಪಾರ್ಟ್ಮೆಂಟ್ ವೆಬ್ಸೈಟ್ ಓಪನ್ ಮಾಡಿ ನೋಡಿ,
ಅಚ್ಚಾ, ಹಾ ಹಾ ಹಾ.
ಅದು ಅದ್ರಲ್ಲಿ ಏನ್ ಬರುತ್ತೆ ಅಂದ್ರೆ, ಕೊನೆಗೆ ಅದು ಈಗ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಂತ ಇಟ್ಕೊಳ್ಳಿ, ಅದ್ರ ವೆಬ್ಸೈಟ್ ಹೆಸರು ಏನು ಬರುತ್ತೆ ಅಂದ್ರೆ revenue.karnataka.gov.in ಅಂತ ಬರುತ್ತೆ ವೆಬ್ಸೈಟ್ ಹೆಸರು.
ಹೌದು. ಹಾ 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 ಹಾ. ಅಚ್ಚಾ ಅಚ್ಚಾ.
ಇವ್ರು ಏನ್ ಮಾಡ್ತಿದಾರಲ್ಲ ಇವಾಗ,
ಹೌದು.
ಅವ್ದು ಯಾವ್ದು ಇಲ್ಲ.
ಹಾ ಹಾ ಹಾ.
karnataka.gov.in ಅಂತ ಇಲ್ವಲ್ಲ, .com ಅಂತ ಇದಾವೆ.
ಅಚ್ಚಾ, ಹೌದು. ಹಾ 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 ಹಾ.
.com ಅಂದ್ರೆ ಕಮರ್ಷಿಯಲ್ ಅಂತ ಹೇಳಿ.
ಓಹೋ ಹೋ, ಹಾಗೆ. ಹಾ ಹಾ
ಸೊ ಒಂದು ಗೌರ್ಮೆಂಟ್ ಇಲಾಖೆ ಕಮರ್ಷಿಯಲ್ ವೆಬ್ಸೈಟ್ ನ ಡೆವಲಪ್ ಮಾಡ್ಕೊಂಡಿಲ್ಲ, ಅದು ಅಪರಾಧ ಅದು.
ಹಾ. ಹೌದು. ಹಾ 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 ಹಾ.
ಈ ಅಪ್ಪ ಅದೇ ಹೇಳಿದ್ನಲ್ಲ ನಿಮ್ಗೆ,
ಹೌದು.
ಅವ್ನ್ ಗೊತ್ತಿರೋನ್ ಕರ್ಕೊಂಡ್ಬಂದು ಅದೇ 1.5-2 ಲಕ್ಷ ರೂಪಾಯಿ ಕೊಡೋ ದುಡ್ಡಲ್ಲಿ 10 ಲಕ್ಷ ರೂಪಾಯಿ ಕೊಟ್ಬಿಟ್ಟು 3 ವೆಬ್ಸೈಟ್ ಕಮರ್ಷಿಯಲ್ ಮಾಡ್ತಿದ.
ಅಚ್ಚಾ ಅಚ್ಚಾ ಅಚ್ಚಾ.
30 ಲಕ್ಷ ರೂಪಾಯಿ
ಹೋ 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 ಹೋ.
3 ವೆಬ್ಸೈಟಿಗೆ. ಒಂದು ಯಾವುದಕ್ಕೆ ರೂಮ್ ಬುಕ್ ಮಾಡೋಕ್ಕೆ ಒಂದು ವೆಬ್ಸೈಟು, ಆಮೇಲೆ ಕಾಶಿ ಯಾತ್ರೆ ಚಾರ್ಧಾಮ್ ಸಬ್ಸಿಡಿಗೆ ಅಪ್ಲೈ ಮಾಡೋಕ್ಕೆ ಒಂದು ವೆಬ್ಸೈಟು,
ಹಾ. ಹಾ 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 ಹಾ.
ಆಮೇಲೆ ಇನ್ನೊಂದು ಅದು ಸಬ್ಸಿಡಿ ಕೊಡೋದಿದೆ ಅಂತ ಹೇಳಿ ಮಾಡ್ಸಿದ್ದಾರೆ
ಹಾ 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 ಹಾ.
ಸರ್. ಈಗ ಮಾಡ್ಸಿದ್ರು, ಈಗ ಅಷ್ಟನ್ನು ಸೇರಿ ಒಂದೇ ವೆಬ್ಸೈಟ್ ಅಲ್ಲಿ ಮಾಡಿಸ್ಬಿಟ್ಟಿತ್ತಲ್ಲ ಸರ್, ಅಲ್ವಾ?
ಮಾಡಿಸ್ಬೋದಾಗಿತ್ತಲ್ಲ, ಹೌದಲ್ವಾ ಸರ್?
ಹಾ, ಒಂದೊಂದಕ್ಕೆ ಒಂದೊಂದಕ್ಕೆ ನೋಡಿ ಅಲ್ಲ, ಎಷ್ಟು ಓಪನ್ ಆಗಿ ಮಾಡ್ತಿದ್ದಾರೆ ನೋಡಿ.
ನೋಡಿ ಸರ್.
ನಾನು ಅದಕ್ಕೆ ಅವೆಲ್ಲ ನಾನು ಸರ್, ನಾನು ತಲೆ ಕೆಡ್ಸ್ಕೊಳಕ್ ಹೋಗ್ಲಿಲ್ಲ. ಅವ್ರವ್ರು ದೊಡ್ಡವರು, ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ ಅಂತ ಸುಮ್ಮನೆ.
ಹೌದು. ಸರಿ ಸರ್.
ಈಗ ಕೊನೆಗೆ ಹೆಂಗೆ ಅಂತಂದ್ರೆ, ಇವರೇ ಯತಿರಾಜ್ ಸರ್ ಅವರೇ ತಂದ್ಬಿಟ್ಟು ಹೇಳಿದ್ರು, ನೋಡಪ್ಪ ಇಲ್ಲ ಅವೆಲ್ಲ ಪ್ರೈವೇಟ್ ವೆಬ್ಸೈಟ್ ಮಾಡ್ತಿದಾರೆ, ನಾಳೆ ಇವರೇನೋ ಕಮಿಷನರ್ ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ, ಆಮೇಲೆ ನಮಗೆ ಆಡಿಟ್ ಅಲ್ಲಿ ಬಂದು ಕೇಳ್ತಾರೆ, ನೀವು ಯಾಕೆ ಪ್ರೈವೇಟ್ ವೆಬ್ಸೈಟ್ ಡಿಸೈನ್ ಮಾಡ್ತಿದ್ರಿ ಅಂತಂದು.
ಹಾ. ಹೌದು. ಹೌದು.
ಅದಕ್ಕೆ ಅದೆಲ್ಲ ಏನು ಬೇಡ, ಇದನ್ನ ಅದೇ ಗೌರ್ಮೆಂಟ್ ಇದರಲ್ಲಿ ಪೋಸ್ಟ್ ಮಾಡಿಸಿ ಇವನ್ನ ಅಂತೇಳಿ ಸರ್ವರಲ್ಲಿ ಹೋಸ್ಟ್ ಮಾಡಿಸಿ ಅಂತ ನಮ್ಗೆ ಹೇಳಿದ್ರು.
ಹಾ.
ಏನಿಲ್ಲ ಸರ್, ಒಂದು ವಾರ ಓಡಾಡಿದೆ, ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದೆ.
ಹಾ.
ಅಷ್ಟರೊಳಗೆ ಏನು ಬೇಡ, ಕೆಲಸ ಸರಿ ಮಾಡ್ತಾ ಇಲ್ಲ, ಹಂಗೆ ಹಿಂಗೆ ಅಂದ್ರಂತೆ.
ಓಹೋ ಹೋ. ನೋಡಿ ಸರ್.
ಅದಕ್ಕೆ ಆಮೇಲೆ ಅವ್ರು ಎಚ್ ಕೆ ಯತಿರಾಜ್ ಸರ್ ಹೇಳಿದ್ರು, ಹೋಗಿ ಒಂದ್ಸಲ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂತಂದ್ರು.
ಹಾ.
ಬೇಡ ಸರ್, ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋ ಅಂಥದ್ದು ಏನಿಲ್ಲ,
ಹಾ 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 ಹಾ.
ಅವರಿಗೆ ಬೇಡ ಅಂದಮೇಲೆ ನಾವು ಕೆಲಸ ಮಾಡೋದು ಅರ್ಥ ಇರಲ್ಲ ಇಲ್ಲಿ ಅಂತಂದು ಬಿಟ್ಬಿಟ್ಟೆ ಸರ್.
ಪಾಪ.
ಹೇಳಿ ಅವರಿಗೆ ಈ ವೆಬ್ಸೈಟಿಗೆ ಎಷ್ಟು ಖರ್ಚಾಯ್ತು, ಅದನ್ನೆಲ್ಲ ಡೀಟೇಲ್ಸ್ ಕೇಳ್ಬೋದು.
ಹೌದು ಹೌದು. ಖಂಡಿತ ಸರ್.
5-5 ಲಕ್ಷ ಮಾಡಿದ್ದಾರೆ ಸರ್ ವೆಬ್ಸೈಟಿಗೆ 5 ಲಕ್ಷ.
ಓ, ಒಂದೊಂದಕ್ಕೆ?
ಅಲ್ಲ, ಒಂದು ವೆಬ್ಸೈಟಿಗೆ 10 ಲಕ್ಷ ಮಾಡಿದ್ದಾರೆ.
ಅಚ್ಚಾ ಅಚ್ಚಾ.
ಅದರಲ್ಲಿ ವೆಬ್ಸೈಟಿಗೆ 5 ಲಕ್ಷ ರೂಪಾಯಿ, ಅದ್ರ ಮೊಬೈಲ್ ಆ್ಯಪ್ಗೆ 5 ಲಕ್ಷ ರೂಪಾಯಿ ಅಂತ ಮಾಡಿದ್ದಾರೆ.
ಒಬ್ಬೊಬ್ಬೊಬ್ಬೊಬ್ಬ ಹೋ ಹೋ ಹೋ.
10 ಲಕ್ಷ. ಈಗ ನಾವು ಯಾರ ಹತ್ರನಾರು ಒಂದು ವೆಬ್ಸೈಟ್ ಡಿಸೈನ್ ಮಾಡಿಸಿದ್ರೆ
ಹಾ ಹಾ ಹಾ.
ಮೊಬೈಲ್ ಆ್ಯಪ್ನ ಫ್ರೀಯಾಗೆ ಡಿಸೈನ್ ಮಾಡ್ಕೊಡ್ತಾರೆ, ದುಡ್ಡೇ ತಗೊಳ್ಳಲ್ಲ.
ಹೌದು. ಹಾ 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 ಹಾ.
ಆದ್ರೆ ಇವರು ಮೊಬೈಲ್ ಆ್ಯಪ್ಗೆ 5 ಲಕ್ಷ ತಗೊಂಡಿದ್ದಾರೆ.
ಅಚ್ಚಾ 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 ಅಚ್ಚಾ.
ಅದು ಹಿಂಗೆ ಗೋಲ್ಮಾಲ್ ಆಗಿದೆ.
ಹಾ, ಗೋಲ್ಮಾಲ್ ಗೋಲ್ಮಾಲ್ ಆಗಿದೆ.
ಅದು ಡಿಪಾರ್ಟ್ಮೆಂಟ್ ಅಲ್ಲೂ ಎಲ್ಲರಿಗೂ ಗೊತ್ತು ಸರ್, ಯಾರು ಈವನ್ ಯತಿರಾಜ್ ಸರ್ಗೂ ಗೊತ್ತು.
ಗೊತ್ತು. ಹ್ಮ್ ಹ್ಮ್ ಹ್ಮ್.
ಬಟ್ ಯಾರು ಏನು ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರು ಏನಾರು ಮಾಡ್ಕೊಂಡು.
ಸಕ್ಸಸ್ಫುಲ್. ಅವರ ಆರೋಪಗಳಿಗೆ ಸಂಬಂಧಪಟ್ಟಿದ್ದು ಏನೇನು ನಾನು ಅವ್ರ ಎದುರಿಗೆಲ್ಲ ಹೇಳಿದೆ. ನೀವು ಹ್ಮ್.
ಓಕೆ, ಅದೇ ಸರ್, ಏನ್ ಗೊತ್ತಾ ಸರ್, ನೀವು ಏನೇನು ಕರೆಕ್ಟಾಗಿ ಕೇಳಿದ್ರೆ ಅದನ್ನ ಕಟ್ ಮಾಡಿದಾರೆ.
ಹಾ.
ಅದೇ ಏನು ಇದು ಇಂಪಾರ್ಟೆಂಟ್ ಅಲ್ಲ ಅನ್ನೋ ಏನಿದೆ ಅದನ್ನ ಮಾತ್ರ ನಿಮಗೆ ಕೊಟ್ಟಿದ್ದಾರೆ.
ಹೌದು ಹೌದು, ಹಂಗ ಮಾಡಿದ್ದಾರೆ.
ಮತ್ತೆ ಮುಕ್ಕಾಲು ಗಂಟೆಲಿ ಅರ್ಧ ಗಂಟೆ ಅಷ್ಟೇ ಕೊಟ್ಟಿದ್ದಾರೆ ನಿಮಗೆ ಅಂತಂದ್ರೆ,
ಹಾ, ಅಲ್ವಾ ಸರ್? ಅದೇ ಹಂಗೆ ವ್ಯತ್ಯಾಸ ಮಾಡಿದ್ದಾರೆ.
ಆಗಿದೆಯಾ ಇದು? ಆಮೇಲೆ ಏನು ಇವತ್ತೇನಾದ್ರು ಮೀಟಿಂಗ್ ಇದೆಯಾ ಸರ್
ಯಾವುದು ಸರ್?
ನಿಮ್ದು?
ಇಲ್ಲ ಸರ್, ನಂದು ಯಾವ್ದಿಲ್ಲ. ಹೇಳಿದ್ರ ನನ್ನ?
ಇಲ್ಲ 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 ಇಲ್ಲ, ನಿನ್ನೆ ಬಂದಿದ್ರಲ್ಲ ಸರ್ ನೀವು?
ಹಾ, ನಿನ್ನೆ ಬಂದಿದ್ದೆ ಸರ್. ನಿನ್ನೆ ಮತ್ತು ಮೊನ್ನೆ 2 ದಿವಸ ಬಂದಿದ್ದೆ.
ಓಕೆ, ಅದೇ ನಾನು ನಿನ್ನೆ ಒಂದು VC ಅಂತ ಹೋಗಿದ್ದೆ.
ಹಾ
ಅದು ಕಮಿಷನರ್ ಅಂತ ಇದ್ರು, ನೋಡೋಣ ಏನಾರ ಒಂದು ಅಂದ್ರೆ ನಿಮ್ಗೆ ಅವನನ್ನೇ ಯಾವ್ದ್ರಲ್ಲ ಒಂದು ಸಿಗಾಕ್ಬಿಟ್ಟು ಡೈಲಿ ಕೆಲಸ ವ್ಯವಸ್ಥೆ ಮಾಡೋಣ ಸುಮ್ಮನೆ ಅಂತ ಅಂತ ಇದ್ರು.
ಹಾ. ಹಾ ಹೋ ಹೋ ಹೋ.
ಅದಕ್ಕೆ ಸ್ವಲ್ಪ ಹುಷಾರಾಗಿರಿ ಸರ್.
ಹೌದು ಸರ್, ಖಂಡಿತ ಸರ್, ಖಂಡಿತ ಸರ್. <laughs> ನೋಡಿ ಯಾವ ಯಾವ ತರ ಯೋಚನೆ ಮಾಡ್ತಾರೆ. <laughs> ಅಬ್ಬಬ್ಬಬ್ಬ. ಅದ ಅವರು ಒಬ್ಬ ಕಮಿಷನರ್ ಆಗಿ ಈ ತರ ಯೋಚನೆ ಮಾಡ್ಬೋದಾ ಸರ್ ಅವರು?
ಏನ್ ಸರ್, ಅದೇ ಈಗ ಅವರು ಅವ್ರದ್ದು ತಪ್ಪುಗಳು ಮುಚ್ಕೊಳ್ಳೋದಕ್ಕೆ
ಹೌದು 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 ಹೌದು
ಅವ್ರು ಬೇರೆಯವ್ರ ಮೇಲೆ ಇದು ಮಾಡ್ತಾರೆ.
ಹೌದು ಹೌದು ಹೌದು.
ಸ್ವಲ್ಪ ಸ್ವಲ್ಪ ಹುಷಾರಾಗಿರಿ.
ಹೌದು, ನಿಜ ಸರ್, ನಿಜ ನಿಜ, ಅದು ಸರಿ ಸರ್. ನಾನು ಎಚ್ಚರಿಕೆಯಿಂದ ಇರ್ಬೇಕು. ಹೌದು ಹೌದು ಹೌದು.
ಹೌದು.
ಯಾರು ಹೇಳಿದವರು? ಯಾರು?
ನಿನ್ನೆ DCP ಇವ್ರು ಬಂದಿದ್ರಲ್ಲ, HKಗಳು ಎಲ್ಲ ಬಂದಿದ್ರು.
ಹಾ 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 ಹಾ.
ಮೀಟಿಂಗಿಗೆ.
ಅಚ್ಚಾ ಅಚ್ಚಾ ಅಚ್ಚಾ.
ಮೀಟಿಂಗ್ ಮುಗಿದ್ಮೇಲೆ ಹಂಗಂತ ಇದ್ರು, ಅದೇ ನೀವು ಹಂಗಂದ್ರೆ ಇವತ್ತು ಬಂದಿದ್ದ ಅನ್ಸುತ್ತಲ್ಲ ಅಂತ ಅಂದ್ರು. ಇವ್ರದೇ ಪದ್ಮ ಅವರು, HK madam ಹಂಗಂತ ಇದ್ರು.
ಹಾ ಹಾ ಹಾ.
ಬಂದಿದ್ರು, ಅದೇನೋ ಕೇಳ್ಕೊಂಡ್ ಬಂದಿದ್ದ ಏನೋ.
ಹಾ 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 ಹಾ.
ನೋಡಿ, ಅದೇನಾರ ಒಂದು ಇದು ಮಾಡೋಣಂತೆ. ಅದು ನಾನೇ ಅನ್ಕೊಂಡೆ ಮೀಟಿಂಗ್ ಏನೋ ಇರ್ಬೇಕೇನೋ ಅನ್ಕೊಂಡೆ.
ಹಾ ಹಾ, ಇಲ್ಲ ಇಲ್ಲ ಇಲ್ಲ, ಯಾವ್ದು ಮೀಟಿಂಗ್ ಇಲ್ಲ.
ಓಕೆ, ಅದಕ್ಕೆ ನೋಡಿ ಏನಾರ ಒಂದು ಅದ್ರಲ್ಲಾರ ಒಂದು ಸಿಕ್ಕು ನಾವು ಅವನ್ನೇ ಡೆಲ್ಲಿ ಕಳ್ಸಿದ್ರಾಯ್ತು ಅಂತ ಇದ್ರು.
ಹಾ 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 ಹಾ. ಅಬ್ಬಬ್ಬಬ್ಬ.